ನಮಸ್ಕಾರ ಆತ್ಮೀಯ ಶಿಕ್ಷಕ ಮಿತ್ರರೇ ಮತ್ತು ಪ್ರೀತಿ ವಿದ್ಯಾರ್ಥಿಗಳೇ, 10ನೇ ತರಗತಿಯ ಅಧ್ಯಾಯ 11 ವಿದ್ಯುತ್ ಶಕ್ತಿ ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಂತ ಒಂದು ಚಟುವಟಿಕೆ ಏನಪ್ಪ ಅಂದ್ರೆ ರಿಯೋಸ್ಟ್ಯಾಟ್. ಸೊ ಇಲ್ಲಿ ಕಾಣ್ತಾ ಇದೆ, ಇದು ಒಂದು ರಿಯೋಸ್ಟ್ಯಾಟ್. ಸೊ ಈ ಒಂದು ರಿಯೋಸ್ಟ್ಯಾಟ್ ಏನ್ ಕೆಲಸ ಮಾಡುತ್ತೆ ಅಂದ್ರೆ ಒಂದು ರೋಧವನ್ನ ಬದಲಾಯಿಸ್ತಕ್ಕ ಒಂದು ಸಾಧನ. ಒಂದು ರೋಧವನ್ನು ನಾವು ಬದಲಾಯಿಸಬಹುದು. ಅಂದ್ರೆ ರೋಧವನ್ನು ಬದಲಾಯಿಸಬೇಕಂದ್ರೆ ನಾವಿಲ್ಲಿ ಒಂದು ವಾಹಕದ ಉದ್ದವನ್ನ ಹೆಚ್ಚು ಕಡಿಮೆ ಮಾಡಿದ್ರೆ ಅಲ್ಲಿ ರೋಧ ಬದಲಾಗುತ್ತೆ ಅನ್ನೋ ಒಂದು ಸಾಧನ. ಇದಕ್ಕೆ ನಾವು ರಿಯೋಸ್ಟ್ಯಾಟ್ ಅಂತ ಕರಿತೀವಿ. ಅಂದ್ರೆ ಬದಲಾಯಿಸಬಹುದಾದ ರೋಧ, ಅದಕ್ಕೆ ನಾವು ರಿಯೋಸ್ಟ್ಯಾಟ್ ಅಂತ ಕರಿತೀವಿ. ಸೊ ಇದೇ ರೀತಿ ರಿಯೋಸ್ಟ್ಯಾಟ್ ಅನ್ನ ನಾವೀಗ ಏನ್ ಮಾಡಿದ್ವಿ ಅಂದ್ರೆ ಇಲ್ಲಿ ಒಂದು ವಿಶೇಷವಾದಂತಹ ಒಂದು ನೈಕ್ರೋಮ್ ತಂತಿ ತಗೊಂಡಿದ್ದೀವಿ. ಈ ಒಂದು ನೈಕ್ರೋಮ್ ತಂತಿ ತಗೊಂಡ್ಬಿಟ್ಟು ಇಲ್ಲಿ ಸುತ್ತಿದ್ದೀವಿ. ಸೊ ಇಲ್ಲೇನಾಗುತ್ತೆ, ಇಲ್ಲಿಂದ ಕನೆಕ್ಷನ್ ಇದೆ, ಇಲ್ಲಿಂದ ಏನಾಗುತ್ತೆ ಉದ್ದ ಹೆಚ್ಚಾಗ್ತಾ ಹೋಗುತ್ತೆ. ಇಲ್ಲಿವರೆಗೆ ಹೋದಂಗೆಲ್ಲ ಉದ್ದ ಹೆಚ್ಚಾಗ್ತಾ ಹೋಗುತ್ತೆ. ಮತ್ತೆ ಮತ್ತೆ ತಗೊಂಡಿದ್ದೀವಿ, ಒಂದು ಬ್ಯಾಟ್ರಿ ತಗೊಂಡಿದ್ದೀವಿ, ಮತ್ತೆ ಒಂದು ಬಲ್ಬ್ ತಗೊಂಡಿದ್ದೀವಿ, ಮತ್ತೆ ಕನೆಕ್ಟರ್ ತಗೊಂಡಿದ್ದೀವಿ, ಮತ್ತೆ ಒಂದು ಕ್ರೊಕೊಡೈಲ್ ಕ್ಲಿಪ್ ಅಂತ ತಗೊಂಡಿದ್ದೀವಿ. ಈಗ ಗಮನಿಸ್ತಾ ಹೋಗೋಣ, ಈ ಒಂದು ವಿದ್ಯುತ್ ಪ್ರವಾಹ ಮತ್ತು ಈ ಒಂದು ನೈಕ್ರೋಮ್ ತಂತಿಯ ಉದ್ದ ಅಂದ್ರೆ ರೋಧ, ಅಂದ್ರೆ ಈ ರೋಧ ಉದ್ದ ಹೆಚ್ಚಾದಂತೆ ರೋಧ ಹೆಚ್ಚಾಗುತ್ತಾ ಅಥವಾ ಉದ್ದ ಹೆಚ್ಚಂತ ರೋಧ ಕಡಿಮೆ ಆಗುತ್ತಾ ಅನ್ನೋದನ್ನ ಏನೋ ನೋಡ್ತಾ ಹೋಗೋಣ. ಅಂದ್ರೆ ನಮ್ಮಲ್ಲಿ ಗೊತ್ತಿದೆ, ರೋಧವು ವಿದ್ಯುತ್ ಪ್ರವಾಹಕ್ಕೆ ವಿಲೋಮನಪಾತವಾಗಿದೆ. ಹಾಗಾದ್ರೆ ರೋಧ ಹೆಚ್ಚಾದ್ರೆ ವಿದ್ಯುತ್ ಪ್ರವಾಹ ಕಡಿಮೆ ಆಗುತ್ತೆ, ವಿದ್ಯುತ್ ಪ್ರವಾಹ ಹೆಚ್ಚಾಗುತ್ತೆ ಅಂದ್ರೆ ರೋಧ ಕಡಿಮೆ ಆಗ್ಬೇಕಾಗುತ್ತೆ. ಹಾಗಾದ್ರೆ ಇಲ್ಲಿ ರೋಧ ಹೆಚ್ಚು ಮತ್ತು ಕಡಿಮೆ ಮಾಡೋದಕ್ಕೆ ನಾವು ಈಗ ಒಂದು ಸಾಧನವನ್ನ ನೋಡಿದೀವಿ. ಈಗ ಉದ್ದ ಹೆಚ್ಚಾದಂತೆ ನೋಡಿಲಿ, ಈಗ ಒಂದು ನೈಕ್ರೋಮ್ ತಂತಿಯ ರೋಧ ಉದ್ದ ಹೆಚ್ಚಾದಂತೆ ಏನಾಗುತ್ತೆ ಅಂತ ನೋಡ್ತಾ ಹೋಗೋಣ. ಇಲ್ಲಿ ಗಮನಿಸಿ, ಈಗ ಇಲ್ಲಿ ನಾನು ಬಲ್ಬನ್ನ ಬೆಳಗ್ತಾ ಇದ್ದೀನಿ, ಗಮನಿಸಿ ಎಷ್ಟು ಪ್ರಕಾಶಮಾನವಾಗಿದೆ. ಅಂದ್ರೆ ಇಲ್ಲಿ ಉದ್ದ ಕಡಿಮೆ ಇದೆ, ಅಂದ್ರೆ ಕಡಿಮೆ ಇದೆ. ಈಗ ರೋಧ ಕಡಿಮೆ ಇದೆ ಅಂದ್ರೆ ಉದ್ದ ಕಡಿಮೆ ಇದೆ ಅಂತ. ಈಗ ಉದ್ದವನ್ನು ಹೆಚ್ಚುತ್ತಾ ಹೋಗ್ತೀನಿ, ಗಮನಿಸಿ. ಇದು ಮುಂದಿನ ಉದ್ದ ನೋಡಿ, ಗಮನಿಸ್ತಾ ಹೋಗಿ ಏನಾಗ್ತದೆ, ಬ್ರೈಟ್ನೆಸ್ ಕಡಿಮೆ ಆಗ್ತಾ ಇದೆ. ಅಂದ್ರೆ ಇಲ್ಲಿ ಉದ್ದ ಹೆಚ್ಚಾದಂತೆ ರೋಧ, ಉದ್ದ ಹೆಚ್ಚಾದಂತೆ ರೋಧ ಕೂಡ ಹೆಚ್ಚಾಗುತ್ತೆ. ಸೊ ರೋಧ ಹೆಚ್ಚಾಯಿತು ಅಂದ್ರೆ ಅಲ್ಲಿ ವಿದ್ಯುತ್ ಪ್ರವಾಹ ಕಡಿಮೆ ಆಗುತ್ತೆ. ಅಂದ್ರೆ ಉದ್ದ ಹೆಚ್ಚಾದಂತೆ ಗಮನಿಸಿ, ನೋಡ್ತಾ ಹೋಗಿ ಎಷ್ಟು ಕಡಿಮೆ ಆಗ್ತದೆ ನೋಡಿ ಇಲ್ಲಿ ಬ್ರೈಟ್ನೆಸ್. ಅಂದ್ರೆ ಇಲ್ಲಿ ಉದ್ದ ಹೆಚ್ಚಾದಂತೆ ರೋಧ ಏನಾಗುತ್ತೆ, ಹೆಚ್ಚಾಗುತ್ತೆ. ಸೊ ರೋಧ ಹೆಚ್ಚಾಯ್ತಂದ್ರೆ ಅಲ್ಲಿ ವಿದ್ಯುತ್ ಪ್ರವಾಹ ಕಡಿಮೆ ಆಗುತ್ತೆ. ಗಮನಿಸ್ತಾ ಹೋಗಿ ನೋಡಿ, ಉದ್ದ ನೀಟಾಗಿ ಬೆಳಗ್ತಾ ಇದೆ, ಕಾಣ್ತಾ ಇದೆ. ಅಂದ್ರೆ ಇಲ್ಲಿ ಉದ್ದ ಹೆಚ್ಚಾದಂತೆ, ವಾಹಕದ ಉದ್ದ ಹೆಚ್ಚಾದಂತೆ ರೋಧ ಏನಾಗುತ್ತೆ, ಹೆಚ್ಚಾಗುತ್ತೆ. ಹಾಗಾದ್ರೆ ರೋಧ ಹೆಚ್ಚಾಯ್ತಂದ್ರೆ ವಿದ್ಯುತ್ ಪ್ರವಾಹ ಏನಾಗುತ್ತೆ, ಕಡಿಮೆ ಆಗುತ್ತೆ ಅನ್ನೋದನ್ನ ನಾವು ಈ ಒಂದು ಚಟುವಟಿಕೆಯಿಂದ ತಿಳ್ಕೊಬಹುದಾಗಿದೆ. ಸರ್ ಗಮನಿಸಿ ನೋಡಿ, ಲೈಟಾಗಿ ಬೆಳಗ್ತಾ ಇದೆ. ಅಂದ್ರೆ ಇಲ್ಲಿ ಉದ್ದವನ್ನು ಹೆಚ್ಚು ಮಾಡ್ತಾ ಇದೆ ನಾವು. ರೋಧದ ಉದ್ದವನ್ನು ಹೆಚ್ಚು ಮಾಡ್ತಾ ಇರೋದ್ರಿಂದ ಅಲ್ಲಿ ಏನಾಗ್ತಿದೆ, ವಿದ್ಯುತ್ ಪ್ರವಾಹ ಕಡಿಮೆ ಆಗ್ತಾ ಇದೆ. ಅಂದ್ರೆ ವಿದ್ಯುತ್ ಪ್ರವಾಹವು ಮತ್ತು ರೋಧಕ್ಕೂ ಸಂಬಂಧ ಇದೆ. ಹೇಗೆ? ವಿಲೋಮಾನುಪಾತ ಸಂಬಂಧ ಹೊಂದಿದೆ. ಸೊ ವಿದ್ಯುತ್ ಪ್ರವಾಹ ಹೆಚ್ಚಾಗಬೇಕಂದ್ರೆ ರೋಧ ಕಡಿಮೆ ಆಗಬೇಕು. ರೋಧ ತಂತಿಯ ಉದ್ದವನ್ನು ಅವಲಂಬಿಸಿದೆ ರೋಧ. ಇಲ್ಲಿ ಗಮನಿಸಿದ್ರೆ, ಮತ್ತೊಂದ್ಸರಿ ಗಮನಿಸಿ ನಾವು, ಇಲ್ಲಿ ತಂತಿಯ ಉದ್ದ ಕಡಿಮೆ ಇದೆ ನೋಡಿ, ಇಷ್ಟು ಪ್ರಕಾಶಮಾನವಾಗಿದೆ. ತಂತಿಯ ಉದ್ದ ಕಡಿಮೆ ಇರೋದ್ರಿಂದ ಇಲ್ಲಿ ವಿದ್ಯುತ್ ಪ್ರವಾಹ ಕೂಡ ಹೆಚ್ಚಾಗಿದೆ. ಅದೇ ತಂತಿಯ ಉದ್ದ ಹೆಚ್ಚಾದಂತೆ ನೋಡಿ, ತಂತಿಯ ಉದ್ದ ಹೆಚ್ಚಾದಂತೆ ನಿಧಾನವಾಗಿ ಬೆಳಗ್ತಾ ಇದೆ, ಕಾಣ್ತಾ ಇದೆ. ತಂತಿಯ ಉದ್ದ ಹೆಚ್ಚಾದಂತೆ ಏನಾಗ್ತಿದೆ? ಅದರ ವಿದ್ಯುತ್ ಪ್ರವಾಹ ಕಡಿಮೆ ಆಗುತ್ತೆ. ವಿದ್ಯುತ್ ಪ್ರವಾಹ ಯಾಕೆ ಕಡಿಮೆ ಆಗುತ್ತೆ ಅಂದ್ರೆ ಅಲ್ಲಿ ರೋಧ ಹೆಚ್ಚಾಗುತ್ತೆ. ಸೊ ಹೀಗೆ ನಾವು ಈ ಒಂದು ರಿಯೋಸ್ಟಾಟ್ ಸಾಧನದಿಂದ ನಾವು ಏನ್ ತಿಳ್ಕೊಳ್ಬೋದು ಅಂದ್ರೆ, ವಿದ್ಯುತ್ ಪ್ರವಾಹವು ರೋಧಕ್ಕೆ ವಿಲೋಮಾನುಪಾತ ಸಂಬಂಧ ಹೊಂದಿದೆ ಮತ್ತು ರೋಧವು ಹೇಗೆ ಹೆಚ್ಚುತ್ತೆ ಮತ್ತು ಕಡಿಮೆ ಆಗುತ್ತೆ ಅಂದ್ರೆ ವಾಹಕದ ಉದ್ದ ಹೆಚ್ಚಾದಂತೆ ರೋಧ ಏನಾಗುತ್ತೆ? ಹೆಚ್ಚಾಗುತ್ತೆ. ವಾಹಕದ ಉದ್ದ ಹೆಚ್ಚಾದಂತೆ ರೋಧ ಹೆಚ್ಚಾಗುತ್ತೆ ಮತ್ತು ವಾಹಕದ ಉದ್ದ ಕಡಿಮೆ ಆದರೆ ರೋಧ ಕಡಿಮೆ ಆಗುತ್ತೆ. ಹಾಗಾದ್ರೆ ರೋಧ ಕಡಿಮೆ ಆಯ್ತಂದ್ರೆ ವಿದ್ಯುತ್ ಪ್ರವಾಹ ಹೆಚ್ಚಾಗುತ್ತೆ, ರೋಧ ಹೆಚ್ಚಾಯ್ತಂದ್ರೆ ವಿದ್ಯುತ್ ಪ್ರವಾಹ ಕಡಿಮೆ ಆಗುತ್ತೆ ಅನ್ನೋದು ನಾವು ಈ ಒಂದು ಚಟುವಟಿಕೆಯಿಂದ ತಿಳ್ಕೊಳ್ಬಹುದು. ಓಕೆನಾ? ಧನ್ಯವಾದಗಳು.